ಆ, ನಮ್ಮೆಲ್ಲರ ಹೋರಾಟದ ನಡಿಗೆ ಹಾಸನದ ಕಡೆಗೆ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದರೆ, ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನ ಬಂಧಿಸದೇ ಇರತಕ್ಕಂಥದ್ದು ಈ ನೆಲದ ಕಾನೂನನ್ನೇ ಅಳಚಿಸಿದ ಥರ ಇದೆ ಅಂತೇಳಿ ನಮಗಾದರೂ ಅನ್ನಿಸ್ತದೆ. ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ವಿದೇಶಾಂಗ ಸಚಿವಾಲಯ ಪಾಸ್ಪೋರ್ಟ್ನ ರದ್ದು ಮಾಡಿ ವಿದೇಶದಲ್ಲೇ ಬಂಧಿಸಿ ಭಾರತಕ್ಕೆ ಕರ್ತರಬೇಕಾಗಿತ್ತು. ಇಷ್ಟರಲ್ಲೇ ಒಂದು ತಿಂಗಳಾಯಿತು. ಹಾಗಂದ್ರೆ ಈ ದೇಶದ ಕಾನೂನು ವ್ಯವಸ್ಥೆಗೆ ಎಲ್ಲೋ ಒಂದು ರೀತಿ ಶಕ್ತಿ ಇದೆಯಾ ಅಂತಕ್ಕಂಥದ್ದನ್ನ ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇದೇನಾ ಬೇಟಿ ಪಡಾವೋ ಬೇಟಿ ಬಚಾವೋ? ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹಿಳೆಯರ ರಕ್ಷಣೆ ಮಾಡಬೇಕು, ಮಹಿಳೆಯರನ್ನ ಉಳಿಸ್ಬೇಕು ಅಂತಕ್ಕಂಥ ಆ, ನೀತಿ ಏನಿದೆ, ಇದೇನ ಕೇಂದ್ರ ಸರ್ಕಾರದ್ದು ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇನ್ನು ವಿದೇಶದಲ್ಲಿ ಹೋಗಿ ಭೂಗತ ಆಗಿ ಆ ವ್ಯಕ್ತಿ ಒಂದು ತಿಂಗಳ ಮೇಲೆ ವಿಡಿಯೋ ಮಾಡ್ತಾನೆ, ನಾನಿನ್ನೂ ಬದುಕಿದ್ದೀನಿ, ನಾನು ಕೋಮಾಗೆ ಹೋಗಿದ್ದೆ, ನಾನು ಇದೆಲ್ಲ ವಿದ್ಯಮಾನಗಳನ್ನ ನೋಡಿ ನಾನು ಈಗ ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀನಿ, ಬರ್ತೀನಿ ಎಸ್ ಐ ಟಿ ಮುಂದೆ ಅಂತಕ್ಕಂಥ ಮಾತನ್ನ ದೂರದಲ್ಲಿ ಕೂತ್ಕೊಂಡು ಒಬ್ಬ ಭೂಗತ ಆದಂಥ ಒಬ್ಬ ಎಂ ಪಿ ಹೇಳ್ತಾರೆ ಅಂತ ಅಂದ್ರೆ ಈ ಕಾನೂನಿಗೆ ಹಂಗಂದ್ರೆ ಎಷ್ಟು ಶಕ್ತಿ ಇದೆ? ಎಲ್ಲೋ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ ನಾವು ಆ ದೇಶನ ಚೀನಾದ ಮೇಲೆ ಪಾಕಿಸ್ತಾನದ ಮೇಲೆ ಹೇಳುವಂಥ ಈ ಭಾರತ ದೇಶ, ಈ ಪ್ರಧಾನಮಂತ್ರಿ ಒಬ್ಬ ಅತ್ಯಾಚಾರಿನ ಒಂದು ತಿಂಗಳಾದ್ರೂ ಬಂಧಿಸದೇ ಇರೋದು ಈ ಕಾನೂನಿಗೆ ಮಾಡಿದಂತಹ ಗೌರವ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇನ್ನು ಎಸ್ ಐ ಟಿ ಮುಂಜೆ ಮುಂದೆ ಹಾಜರಾಗ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಎರಡನೇ ವಿಷಯ. ಅದಕ್ಕಿಂತ ಮುಂಚಿತವಾಗಿ ವಿಡಿಯೋ ರಿಲೀಸ್ ಆದರೂ ಸಹಿತ ಈ ಕೇಂದ್ರ ವಿದೇಶಾಂಗ ಸಚಿವಾಲಯ ಮತ್ತು ಅದೇನು ಶೋಕಾಸ್ ನೋಟಿಸು ಅಥವಾ ಇನ್ನೊಂದೇನು ಹೇಳ್ತಾರಲ್ಲ ಬ್ಲೂ ಕಾರ್ನರ್ ನೋಟಿಸು, ಅವುಗಳೆಲ್ಲ ಏನೇ ಇರಲಿ, ತಕ್ಷಣ ಆ ವಿಡಿಯೋ ರಿಲೀಸ್ ಆದ ತಕ್ಷಣ ಇವತ್ತಾದರೂ ಸಹಿತ ಆ ಮೂವತ್ತನೇ ತಾರೀಕು ಏನು ಹಾಜರಾಗ್ತೀನಿ ಅನ್ನೋದಕ್ಕಿಂತ ಮುಂಚಿತವಾಗಿ ಬಂಧಿಸಿ ಅವ್ರಿಗೆ ಕೋಳ ತೋರಿಸಿ ಈ ದೇಶಕ್ಕೆ ಕರ್ತಂದ್ರೆ ಈ ದೇಶದ ಕಾನೂನಿಗೆ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು ನಮ್ಮ ಸಣ್ಣ ಒಬ್ಬ ನಾಗರಿಕನ ಅಭಿಪ್ರಾಯ. ಇನ್ನು ಮಹಿಳೆಯರಿಗಾದಂಥ ಅವಮಾನ ಇದು ನೋಡಿಯೂ ಸಹಿತ ಮಹಿಳೆಯರು ದಂಗೆ ಏಳದೆ ಇರ್ತಕ್ಕಂಥದ್ದು ಒಂದು ರೀತಿ ಅಮಾನವೀಯ ಕೃತ್ಯ. ಅತ್ಯಾಚಾರ ಮಾಡಿದ್ದು ರೇವಣ್ಣ, ಪ್ರಜ್ವಲ್ ರೇವಣ್ಣ ಅಂತ ಇಲ್ಲ, ಅತ್ಯಾಚಾರ ಮಾಡಿದಂಥ ಸಾಕಷ್ಟು ಜನಗಳು ಬೀದಿಗಿಳಿಯೋದು ಇರಲಿ, ಅತ್ಯಾಚಾರ ಮಾಡಿದಂಥ ಸಂಖ್ಯೆಗಳು ಭ್ರಷ್ಟರು ಬಹಳ ಕಮ್ಮಿ. ನೋಡಿಯೂ ಸಹಿತ ಲಕ್ಷಾಂತರ ಕೋಟ್ಯಾಂತರ ಜನ ಸುಮ್ಮನಿರೋದು ಇದು ಅತ್ಯಾಚಾರಿಗಳಿಗೆ ಸಹಾಯ ಮಾಡ್ದಂಗೆ. ನಾವು ಯಾವತ್ತು ಅತ್ಯಾಚಾರಿಗಳನ್ನ ಭ್ರಷ್ಟರನ್ನ ನೋಡಿ ಸಹಿಸ್ಕೊಂಡು ಸುಮ್ಮನಿರ್ತೀವೋ ಅಲ್ಲಿ ತನಕ ಅವರನ್ನ ಪೋಷಣೆ ಮಾಡ್ದಂಗೆ, ಅವರನ್ನ ರಕ್ಷಣೆ ಮಾಡ್ದಂಗೆ. ಮಾಡಿದವ್ರಿಗಿಂತ ಮಾಡದೇ ಇರೋರು ಅದನ್ನ ನೋಡಿ ಸುಮ್ಮನೆ ಇರ್ತಕ್ಕಂಥದ್ದು ಇದೊಂಥರ ಹೇಯ ಕೃತ್ಯ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ವ್ಯಕ್ತಿ ಬಂಧನ ಆಗಬೇಕು, ಈ ನೆಲದ ಕಾನೂನಲ್ಲಿ ಕಠಿಣವಾದಂಥ ಶಿಕ್ಷೆ ಆಗಬೇಕು.
ತಕ್ಷಣ ಎಸ್ ಐ ಟಿ ಇದನ್ನು ಬಂಧಿಸಿ ಈ ನೆಲದ ಕಾನೂನಿಗೆ, ಈ ದೇಶದ ಕಾನೂನಿಗೆ ಗೌರವ ತರ್ತಕ್ಕಂಥ ಎಷ್ಟೇ ಪ್ರಭಾವಿಗಳಾಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ಮುಖ್ಯಮಂತ್ರಿ ಆಗಿರಲಿ, ಅವ್ರನ್ನ ಈ ದೇಶದ ಕಾನೂನು ನಡಿನಲ್ಲಿ ಬಂಧಿಸಿ ಅವ್ರಿಗೆ ಶಿಕ್ಷೆ ಆಗಿಲ್ಲ, ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದೇ ಎಲ್ಲರ ನಡಿಗೆ ಹಾಸನದ ಕಡೆಗೆ ಅಂತೇಳಿ ಪ್ರಗತಿಪರ ಒಕ್ಕೂಟಗಳು, ಎಲ್ಲ ಹೋರಾಟಗಾರರು, ಚಿಂತಕರು ಮತ್ತು ಸಾರ್ವಜನಿಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಆ ವ್ಯಕ್ತಿನ ಬಂಧಿಸಬೇಕು, ಅವ್ರನ್ನ ಈ ನೆಲದ ಕಾನೂನಿನಲ್ಲಿ ಶಿಕ್ಷೆಗೆ ಒಳಸ್ಬೇಕು ಒಳಪಡಿಸ್ಬೇಕು ಅಂತಕ್ಕಂಥದ್ದೇ ಮೂವತ್ತನೇ ತಾರೀಕಿನ ಹೋರಾಟದ ಉದ್ದೇಶ. ನಮ್ಮ ಲಿಂಗರಾಜ್ ಅವರು ಹೇಳ್ದಂಗೆ ಎಲ್ಲ ಬರೀ ಹೋರಾಟಗಾರರು ಮಾತ್ರ ಇದರಲ್ಲಿ ಬೆಳ್ಳೆಣಿಕೆಯಷ್ಟು ಭಾಗವಹಿಸ್ತಾ ಇದ್ದೀವಿ. ಸಾರ್ವಜನಿಕರು, ಪ್ರಗತಿಪರ ಚಿಂತಕರು, ಹೋರಾಟಗಾರರು ದಿನೇ ದಿನೇ ವಿಮುಖರಾಗ್ತಿರ್ತಾರೆ. ಇದರಿಂದ ರಾಜಕಾರಣಿಗಳಿಗೆ, ಭ್ರಷ್ಟಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ ಒಂದು ರೀತಿ ಪ್ರೋತ್ಸಾಹ ಕೊಟ್ಟಂಗೆ ಆಯಿತು ಏನೋ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸಹಿತ ಭಾಗವಹಿಸೋಣ. ಇಂಥ ಹುಳುಗಳನ್ನ, ಇಂಥ ಕ್ರಿಮಿಗಳನ್ನ ಇಡೀ ದೇಶದಲ್ಲಿ ಬಗ್ಬಡಿಯೋಣ ಅಂತೇಳಿ ಹೇಳ್ತಾ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ಪತ್ರಿಕಾ ಸ್ನೇಹಿತರಿಗೆಲ್ಲರಿಗೂ ಸಹಿತ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅತ್ಯಾಚಾರಿ ಪ್ರಜ್ವಲ್ ಅಂತಲೇ ಹೇಳ್ಬಿಟ್ರಲ್ಲ, ನೀವೇ ಜಡ್ಜ್ಮೆಂಟ್ ಕೊಟ್ಟಂಗೆ.
ಅತ್ಯಾಚಾರಿ ಪ್ರಜ್ವಲ್ಲೇ.
ಅವು ಅಲ್ಲ, ಈಗ ಅಷ್ಟೊಂದು ಸಾವಿರಾರು ವಿಡಿಯೋ ಇರುವಾಗ
ಇನ್ನು ತೀರ್ಪು ಆರೋಪಿಯವನು.
ತೀರ್ಪು ಕೋರ್ಟು, ಜನತೆ ತೀರ್ಪು, ಜನತೆ ತೀರ್ಪದಲ್ಲಿ
ಹ್ಞೂ, ಅದೇ ಮತ್ತೆ.
ಅತ್ಯಾಚಾರ ಮಾಡಿರೋದೆಲ್ಲ ಪ್ರತ್ಯಕ್ಷವಾಗಿ ಕಂಡಿದ್ದೀವಲ್ಲ ನಾವು.
ಇಲ್ಲಿ ಸುಮ್ಮನೆ ಆರೋಪ ಅಲ್ಲ. ಎರಡು ಸಾವಿರದ ಒಂಬೈನೂರು ವಿಡಿಯೋಗಳು ರಿಲೀಸ್ ಆಗಿ ಪ್ರತ್ಯಕ್ಷವಾಗಿ ಸತ್ಯ ಕಣ್ಮುಂದೆ ಇದ್ರು ಸಹಿತ ಇನ್ನೇನು ಅತ್ಯಾಚಾರಿ ಅದನ್ನೇ ಏನನ್ನಕ್ಕೆ ಸಾಧ್ಯ ಸ್ವಾಮಿ? ಇದು ಕಣ್ಮುಂದೆ ವಿಡಿಯೋ ಇದೆ
ನಾವು ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ ಸಾರ್, ಏನೇ ಆಗಲಿ.
ಸ್ವಾಮಿ.